ಮಾಡೋನು, ಇದಕ್ಕೆ ಸರಿಗೆ ವ್ಯವಸ್ಥೆನೆ ಮಾಡೋನ್ಲೇ ಮಾಡೋನು.
ಹ್ಮ್ ಇದ ನೋಡುವ ಆ ಶಾನ್ಭೋಗನ್ ಮನಿ. ಮತ್ತ ಅವ ಅಲ್ಲಿ ಮನ್ ಇದಾತಲ್ಲ, ಅಲ್ಲಿ ಹೋಗ್ಯಾನ ಕಾರ್ಯಕ್ಕ.
ಹ್ಞೂನ್ರಿ.
ಒಂದಿಟ್ಟು ಗ್ವಾಡಿ ಪಾಡಿ ಮೆತ್ಗೆರ ಅಯ್ಯವ, ಹಳೆ ಮನಿ ಅಲ್ಲ ಅದಕ್ಕ. ಆ ಆ, ಅವು ಓಸು ಏನೇನ್ ಕೊಟ್ಟು ಕಳ್ಸವು ಕೊಟ್ಟು ಕಳ್ಸಕತ್ತಾರ. ನಮ್ಮ ಮನಿ ಆಳು, ಆಮೇಲೆ ಪಾಟೀಲ್ರ ಮನಿ, ಗೌಡ್ರ ಮನಿ ಆಳು ತಗೊಂಬಂದ್ ಕೊಡ್ತಾರ ನಿಮಗ. ಹಾ, ಒಂದಿಷ್ಟು ದಿನ ಇರ್ರಿ ಏನ.
ಹ್ಞೂನ್ರಿ ಗೌಡ್ರ.
ನಿಮ್ಮ ಅತ್ತಿದು ಸಿಟ್ಟು ಕಡಿಮೆ ಕಡಿಮೆ ಆದ್ಮ್ಯಾಗ ಒಂದ್ ವಾರ ಒಪ್ಪತ್ತು ಬಿಟ್ಟು ಹೋಗಿ ಕಾಲಿಗೆ ಬಿದ್ದು ತಪ್ಪಾತಂತ ಕೇಳಿ ಮನಿ ಹೊಂದದ್ ನೋಡ್ರಿ. ಏನ ಈಗ ಸಿಟ್ನ್ಯಾಗ ಅದಾಳ ಆಕಿ, ಆಮೇಲೆ ದುಃಖದಾಗ ಅದಾಳ ಅನ್ನೋದಕ್ಕನ ಆಕಿ ಹೇಳ್ಯಾಳ ಅಂತ ಆಕಿ ಮಾತ್ ಕೇಳಕತ್ತೀವಿ. ಪಾಪ ಆಕಿ ಹಂಗ ದುಃಖ ಯಾರಿಗೂ ಬರಬಾರ್ದು. ಆದ್ರೂನು ಪಾಪ ಏನ ನಿಮ್ಮನ್ನ ಕ್ಷಮಿಸೋದ್ರಾಗ ಅದಾಳಾಕಿ. ನೀನು ಸಣ್ಣಕ್ಕಾಗಿ ತಗ್ಗಿ ಬಗ್ಗಿ ನಡಿಯವ ಅತ್ತಿಗೆ ಗಂಡಗ. ಏನ್ ನಾದ್ನ್ಯಾರು ಮನಿ ಹೆಣ್ಮಕ್ಳು, ಮನಿ ಲಕ್ಷ್ಮಿಯರವ್ರು.
ಹ್ಞೂನ್ರಿ ಗೌಡ್ರ.
ಹ್ಮ್ ಚಂದಗ ದುಡ್ಕೊಂತೀನ್ರಿ. ಹಾ ನೋಡು, ಎಲ್ಲಾರ್ನು ನಾದ್ನ್ಯಾರ್ನ ಮಕ್ಕಳನ್ನ ಅತ್ತಿನ ಎಲ್ಲಾರ್ನು ಮುಂದೆ ಹಾಕೊಂಡು ನೀನು ಸಣ್ಣಕ್ಕೆ ಆಗಿ ಚಂದಗ ತಗ್ಗಿ ಬಗ್ಗಿ ನಡಿಬೇಕವ. ಏನವ ಅರ್ಥ ಆತಾ? ಹಾ ಆ, ನೋಡು, ಯಾವ್ದ ಕಾರಣಕ್ಕೂ ಮಕ್ಕಳಿಗೆ ಕೆಟ್ಟದ್ ಕಲಿಸ್ಬಾರ್ದವ. ಏನು ತಂದಿಲ್ಲಾರ್ದ ಮಕ್ಳು ಅನ್ಸಂತಾರ ನಾಳೆ. ಅರ್ಥ ಮಾಡ್ಕೋತಾಯಿ, ಆರಾಮಾಗಿರ್ರಿ. ಎಲ್ಲ ಬರತ್ ನಿಮಗ ಕಿರಾಣಿ. ನಾ ಬರ್ತೀನಿ. ಹ್ಮ್ ಏನಾರ ಇದ್ರೆ ಹೇಳ್ರಿ. ಒಂದ್ ವಾರ ಒಪ್ಪತ್ತಿಂದ ಎಲ್ಲ ಬರತ್ ನೋಡು.
ಲಕ್ಷ್ಮಕ್ಕ ಆರಾಮದಿಯನ್ನ? ಹ್ಮ್ ಆರಾಮದಿನವ. ನೀ ಆರಾಮದಿಯ? ಏನ್ ಆರಾಮ? ನಿಮ್ಮ ಮನ್ಯಾಗ ಹಿಂಗಾತ, ಅದಕ್ಕೆ ನಮ್ಮ ಮನ್ಯಾಗ ಜಗಳ. ನಮ್ಮತ್ತಿ ನನಗಂಡ ಸೇರಿ ಬಾರ್ಕಲ್ ತಗೊಂಡು ಮೂರು ದಿನಾನು ಹೊಡೆದಿದ್ದ ಹೊಡೆದಿದ್ದ ಬಿಟ್ಟು ಬಲ್ಲಾರ್ದಂಗೆ ಮೂರು ದಿನ ಹೊಡೆದಾರ ನೋಡು. ಅದಕ್ಕೆ ನೀನು ಮಾತಾಡ್ಸಕ್ಕೂ ಬರಲಿಲ್ಲ. ಇವತ್ತ ಇವತ್ತ ಒಂದಿಟ್ಟು ಬಟ್ಟೆ ಹೋಗ್ಯಾಕರ ಹೊಕ್ಕಿ ನಂದಿದ್ದಕ್ಕೆ ಬಿಟ್ರ ಅದಕ್ಕೆ ಬಂದೆ. ಮತ್ತು ಮೂರು ದಿನದಿಂದ ಅಲ್ಲೇ ಇದ್ವಲ್ಲ ಬಟ್ಟೆ ಮನೇನು, ಕೆರಿಗೆ ಹೋಗ್ಬೇಕಾ ಮತ್ತೆ ಹೋಗ್ಯಾಕ ಹೋಗ್ಲಿಲ್ಲ ನಾನು. ಅದಕ್ಕೆ ಹೊರ ಬಿಟ್ರ ಬಂದೆವ. ಆರಾಮದಿರಲ್ಲ? ಬಾ ಒಂದಿಟ್ಟು ಗೋಡಿ ಮೆತ್ತಕ ಮನಿ ಸಾರ್ಸಕ ನಾನೊಂದಿಟ್ಟು ನಿನ್ ಕೈ ಗುಡ್ತೀನಿ ಬಾ. ಚಿಗವ ಬ್ಯಾಡ್ ಬಿಡ್ಬೆ, ನಾವದೀವಲ್ಲ ಅವಾಗ ನಾವೆಲ್ಲ ಕೈ ಗುಡ್ತೀವಿ. ಪಾಪ ನೀನು ಮೈ ಕೈ ಎಲ್ಲ ಗಾಯ ಆಗ್ಯಾವು, ನೀನೇನ್ ಮಾಡ್ತೀಯವ? ಬ್ಯಾಡ್ತು, ನಾವದೀವಲ್ಲ, ನಾನು ಈರಣ್ಣ ಅದೀವಿ, ಕವಿತಾ ಅದಾಳ, ಮಾಡ್ತೀವಿ ಹೆಂಗ ಬಿಡು. ಹೌದವ್ವ ಗಿರಿಜಾ, ಬ್ಯಾಡ ತಾಯಿ ಬೇಡ, ಮಾಡ್ತೀನಿ ಬಿಡ ಯಕ್ಕ, ಏನಾಗುತ್ತೆ ಆಮೇಲೆ ಗೊತ್ತಾತಂದ್ರ ಅದಕ್ಕೂ ನಿಮ್ಮ ಅತ್ತಿನ ಹಕ್ಕೇನ್ ಹೊಡಿತಾಳಲ್ಲೇ. ಗೊತ್ತಿಲ್ಲ ಅರ್ಧ ನಮಗ. ಆ ನಿಮ್ಮ ಅತ್ತಿ ಹಣೆ ಬರ ಏನಂತ ಗೊತ್ತಿಲ್ಲ ಅಂತ ಮಾಡಿ ಏನ. ಬೇಡವಾ ಬೇಡ ಬೇಡ ತಗೋ. ಈಗ ಕೆರಿ ಹತ್ರ ನಾನು ಬರ್ತೀನಿ ಬಟ್ಟೆ ಒಗ್ಯಕ, ಆವಾಗ ನಿನ್ ಜೊತೆ ಮಾತಾಡ್ತೀನಿ ಅಂತ. ಮನೆ ಕಡೆ ಹೋಗ್ಬಿಡವ ನೀನು, ಮನೆ ಕಡೆ ಹೋಗ್ಲಿ ಪುಣ್ಯ ಬರ್ತ. ಅನ್ಯಾಯವಾಗಿ ಹೊಡ್ಸ್ಕೊಬೇಡವ, ಹೋಗು. ಹ್ಮ್ ಹುಷಾರು, ಏನಾರ ಬೇಕಾತಂದ್ರ ಕೇಳ. ಆ ನಾನು ಪಾಟಿಕಲ್ ತಂದಿನ ಒಂದು, ಅವರು ಮನಿಗೆ ಪಾಟಿಕಲ್ ಹಾಕ್ಸಕತ್ತಿದ್ರು. ಯಾರು ಹೇಳು? ಅವ್ರು ಇವ್ರು ಬಂದಾರಲ್ಲ, ಗೌರ್ಮೆಂಟ್ ದವಾಖಾನಿಗೆ ಡಾಕ್ಟ್ರು ಮನೆ ಕಟ್ಸ್ಯಾರಲ್ಲ ಅವರು, ಅವ್ರ ಮನೆಗೆ ಪಾಟಿಕಲಿನ ಮನಿ ಅದು. ಅದಕ್ಕೆ ಒಂದು ದುಂಡಾಗ ಕಟ್ ಮಾಡಿಟ್ಟಿದ್ರು, ತಂದೀನಿ, ಅದನ್ನ ಕೊಡ್ತೀನಿ. ಕೊಣಮ್ಗ್ಯಾಕ ಬಟ್ಟಿ ರೊಟ್ಟಿ ಬಡಿಯೋಕ್ಕಾಗಲ್ಲಲ್ಲ ನೆಲದ ಮೇಲೆ, ಅದಕ್ಕೆ ಅದನ್ನ ಇಟ್ಕೊಂಡು ಬಡಿ. ಏನು ಏನ್ ಬಿಡ ಯವ್ವ, ಏಸು ರೊಟ್ಟಿ ನಮ್ಮವರ ಏನ ನೋಡೋಣ ಬಿಡು, ತಂದು ಕೊಡು ಅಂತಂದ್ ಬಿಡು. ಈಗ ಹೋಗಿ ಮೊದ್ಲು ಮನೆಗೆ ಹೋಗು. ಹ್ಞೂ ಆತು, ಏನ್ರಿದ್ದು ಹೇಳ ಯವ್ವ. ಹ್ಞೂ ಆತು, ನೀ ಹೋಗಿ ಮೊದ್ಲು ಮನೆಗೆ. ಯವ್ವ, ಒಂದು ವಾರ ಆದ್ಮೇಲೆ ವಾಪಸ್ ಅಪ್ಪನ ಹತ್ರ ಹೋಗ್ಬೇಕಂಬೆ. ಏನ ಗೊತ್ತಿಲ್ಲವ, ಈಗಂತೂ ಹೋಗೋಣ ನಡ್ರಿ ಒಳಗ. ಪಾಪ ಬಸರಿದ್ಲು, ಒಂದ್ ಏನೇನೋ ಬಂದೈತಲ್ಲ, ಏನೇನ್ ಕೊಟ್ರ ನೋಡ್ತೀನಿ. ಒಂದ್ ನಾಲ್ಕು ಜೋಳದ ದುಡಿಯಾರ ಮಾಡ್ತೀನಿ. ಹ್ಮ್ ಅದ್ರಾಗ ಎಣ್ಣಿದು ಇಟ್ಟಿದ್ರು ನೋಡಿ ಸಟ್, ಅದ್ರಾಗ ಏಟೈತಿ ನೋಡಿ ಎಣ್ಣಿ. ಒಂದ್ ನಾಲ್ಕ ನಿನಗೊಂದು ನನಗೊಂದು ನಿನಗೊಂದು ನನಗೇನ್ ಬೇಡವಾ, ನಿನಗೊಂದು ತಮ್ಮಗೊಂದು ನಿನ್ ತಂಗಿಗೊಂದು ಆಕಿಗೊಂದು ಎರಡು ಮೂರು ಬರಂಗ ನಾಲ್ಕ ನಾಲ್ಕು ಜೋಳದ ವಡಿ ಮಾಡ್ತೀನಿ. ಹ್ಮ್ ತಗೊಂಡೋಗಿ ನಿಮ್ ದೊಡ್ಡ ಕೊಟ್ಟು ಬರ ಯವ್ವ. ಯವ್ವ ಬಾಳ ಹೊಲಸೈತ್ ಬೇ ಇದು ಮನಿ, ಸ್ವಚ್ಛ ಮಾಡಕ ಮೂರ್ ದಿನ ಆಗತ್ತ. ನೀ ಯಾವಾಗ ಜೋಳದ ದೊಡ್ಡಿ ಮಾಡ್ತಿ, ಯಾವಾಗ ಅಡ್ಗಿ ಮಾಡ್ತಿ, ಯಾವಾಗ ತಿನ್ನು ನಾವು? ಕವಿತಾ, ನಾನು ನೀನು ತಮ್ಮ ಮೂರು ಮಂದಿ ಸೇರಿ ಮನಿದು ಓಟು ಧೂಳ ಹೊಡ್ಕೊಂಬಂದ್ಬಿಡಣ. ಆಮೇಲೆ ಅವು ಓಟಕ್ಕೂ ನೀರುಗ್ಗಿ ಚಂದಾಗ ಕೆಮ್ಮಣ್ಣ ಮೆತ್ತಿ ಬಿಡ್ತಾಳ. ಮೆತ್ತಿ ಸುಣ್ಣಕ್ಕಂಕರು ರೊಕ್ಕಿಲ್ಲ ಮಾತ್ರ ಕೆಮ್ಮಣ್ಣ ಮೆತ್ತಿ ಬಿಡೋನು, ಮುಗಿದೋತು. ಇನ್ನೇನೈತಿ ಮ್ಯಾಗ ಏನೈತಿ, ಮ್ಯಾಗ ಆಗ್ಲೇ ಹಂಚದವ, ಮತ್ತೆ ಏನಾರ ಮುರಿದಿದ್ವು ಅಂದ್ರ ಆ ಕಡೆ ಇಟ್ಟರ್ ನೋಡಲ್ಲಿ ಮತ್ತಿರ್ತಾವಲ್ಲ ಹೆಂಗು, ಯಾವರ ಇದ್ದ ಇರ್ತಾವ, ಒಂದಿರ್ಲಿ ಅಂತ ಇಟ್ಟಿರ್ತಾರ. ಅದು ಒಂದ್ ಹಂಚಿಟ್ಟು ಹಾಕಿ ಮ್ಯಾಗ ಒಂದ್ ಟ್ಯಾಪಿ ಹಚ್ಬಿಟ್ರೆ ಮುಗಿದೋತು. ಇನ್ನೇನೈತಿ ಕೆಲಸ? ನಾವ್ ಅದನ್ನ ಮಾಡತ್ಲಿಗೆ ನಾವು ಎಲ್ಲ ಅಡ್ಗಿ ಮನೆ ಓಟು ಸ್ವಚ್ಛ ಮಾಡ್ಕೊಂಡು ಅಡಿಗೆ ಇಟ್ಟು ಬಿಡ್ತಾಳ. ಏಟೊತ್ತಾಗತ್ತ? ನಾನು ನೀನು ತಮ್ಮ ಮಾಡಿದ್ರ ಎರಡ ನಿಮಿಷನಾಗ ಆಗ್ಬಿಡ್ತೈತಿ, ಹೌದಿಲ್ಲ? ಆಮೇಲೆ ನಾನು ನೀನು ಗುಡಿಯಾಗ ಪುರಾಣ ಹಚ್ತಾರ ಸಂಜೆ ಮುಂದ, ಅವಾಗ ಹೋಗೋಣ. ಅಲ್ಲಿ ಚುಮ್ಮಾರಿ ಕೊಡ್ತಾರಲ್ಲ, ಚುಮ್ಮಾರಿ ಕೊಬ್ಬರಿ ಕೊಡ್ತಾರ, ತಗೊಂಬಂದ್ ತಿನ್ಬೋದು. ಹೆಂಗೋ ಅವ್ವ ಜೋಳ ದೊಡಿ ಮಾಡ್ತೀನಿ ಅಂದಾಳ, ದೊಡ್ಡ ಕೊಟ್ಟು ನಾವು ತಿನ್ಬೋದಾ, ಹೌದಿಲ್ಲ? ಹ್ಮ್ ಹೇಳ್ರಿ ಈಗ ಯಾರ್ಯಾರು ಬರ್ತೀರಿ ನನ್ ಜೊತೆಗೆ ಮನೆ ಊಟ ಸ್ವಚ್ಛ ಮಾಡಕ?
ನಾನು.
ನಾನು ಶಾಣಕ್ಕಿದೀವ ಮಗಳ, ಕರೆನ ಶಾಣಕ್ಕಿದಿ. ಹ್ಮ್ ಬರ್ರಿ. ಅಲ್ಲಿ ಈಚಲೇಶ್ವರಿ ಬಿದ್ದೈತಾ, ಈಚಲೇಶ್ವರಿ ತಗೊಂತೀನ ನಾನು. ಆ ಈಗ ನೀರಿಗೆ ಏನ್ ಮಾಡ್ಬೇಕಾತು ಯವ್ವ, ಕೊಡನ ಇಲ್ಲಲ್ವೇ? ಅಮ್ಮನ ಮನೆಗೆ ಹೋಗಿ ಮತ್ತ ಹೇಳಾರಂದೆಲ್ ನೀನು ಪಾಟೀಲ್ರು, ಹೋಗಿ ಇಸ್ಕೊಂಬರ್ಲಾಬೆ ಒಂದೆರಡು ಕೊಡ ಒಂದೆರಡು ಬಕೆಟ್ ಅವನ್ನ. ಹ್ಮ್ ನೀ ಬಾ ಬಿಡ್ಲಿ, ಒಂದಿಟ್ಟು ಮನಿನ ಸ್ವಚ್ಛ ಮಾಡಕ ನೀನ್ ಕೈ ಜೋಡ್ಸುವಂತೆ ಅಂತ ಅವ್ರಿಬ್ರು ಹೋಗಿ ಇಸ್ಕೊಂಬರ್ತಾರ ಹುಡುಗರು. ಬಾ, ಹಂಗ ಬರು ಮುಂದಾಗ ಎರಡು ಕೊಡ ನೀರ್ ತಗೊಂಬಂದ್ಬಿಡ್ರಪ್ಪ. ಆ ಆಮೇಲೆ ಮತ್ತ ಓಟು ಮನಿ ಎಲ್ಲ ವಾರಣ ಮಾಡಿದ್ಮ್ಯಾಗ ಮತ್ತೊಂದ್ ಎರಡು ಕೊಡ ಕುಡಿಯಾಕ ಒಂದ್ ಕೊಡ ಬಳ್ಸಾಕ ಒಂದ್ ಕೊಡ ತರಕಂತೆ ಅಂತ ಏನ? ಹ್ಞೂ ಹಂಗ ಮಾಡ್ತೀವಿ ತಗೋ. ಹಂಗ ಕೇಳಿ ಅಮ್ ಕೊಡ, ಅಮ್ ಕೊಡ್ತಾಳಲ್ಲ ಕೊಡ, ಎರಡ್ ಕೊಡ ಇಸ್ಕೊಂತೀವ. ಎರಡ್ ಕೊಡ್ದಾಗ ಎರಡು ಕೊಡ್ದಾಗ ಒಂದ್ ಕೊಡ ಕುಡಿಯೋ ನೀರು, ಇಲ್ಲ ಮೊದ್ಲು ಬಳಸೋ ನೀರು ತಗೊಂಬಂದ್ಬಿಡ್ತೀವಿ ಅವ. ಆಮೇಲೆ ಸ್ವಚ್ಛ ಮಾಡೋದೆಲ್ಲ ಆದ್ಮ್ಯಾಗ ಆಮೇಲೆ ಬೇಕಾದ್ರೆ ಕುಡಿಯಕ್ ನೀರ್ ತರ್ತೀವಂತ ಅಷ್ಟೇ ಮಾಡ್ತೀವಿ ತಗೋ ಬೇವ.
ಹ್ಮ್ ಹಂಗ ಒಂದೆರಡು ತಾಟ್ ಇಸ್ಕರವ. ಆ ಈಗಂಕ್ರು ಇವು ಅದಾವು ಮುತ್ಲದಲ್ಲಿ, ಅದ್ರಾಗ ಉಣ್ಣಂಬ್ರಿ ಅಂತ. ಮತ್ತ ಇಸ್ಕೊಂಡೋಗಂತ್ರು ಬರಂಗಂತ್ರು ಬರ್ರಿ ಅಯ್ಯವ. ಹ್ಞೂ ಯವ್ವ, ಆತಾಳ. ನನ್ನ ಮಗಳು ಭಾಳ ಶಾಣೆದೈತವ, ಭಾಳ ಶಾಣೆದೈತ್ ಕರೇನ. ಮತ್ತ ಅವರು ಬ್ಯಾಸರ ಮಾಡ್ಕೊಂತಿದ್ರವ, ಅದಕ್ಕೆ ನಾನು ಕೈ ಜೋಡಿಸ್ತೀನಿ ಅಂದ್ರೆ ಖುಷಿ ಆಗ್ಬಿಡುತ್ತಲ್ಲ ಅವ್ರಿಗೆ. ಅದಕ್ಕೆ ಬಾಯವ್ವ, ಇಬ್ರು ಸ್ವಚ್ಛ ಮಾಡೋಣ. ಹ್ಞೂನವ, ಹ್ಞೂ. ಹಂಗ ಒಂದು ಮೂರು ದೊಡ್ಡವು ಮೂರು ತಗೊಂಬ, ದೊಡ್ಡ ಕಲ್ಲು ನೀರು ಒಲಿಗೆ ಹಿಂದಿಟ್ಬಿಡೋಣ ಮನೆ ಹಿಂದೆ. ಒಂದು ಇದನ್ನ ಕಟ್ಟುವ ಒಂದು ಅವರು ಇವ್ರು ಗೌಡ್ತಿಯಾರು ಹಳೆ ಸೀರೆ ಕೊಟ್ರ ನೋಡು, ಒಂದು ಹಂಗ ಒಂದು ನಾಲ್ಕು ಕಟ್ಟಿಗೆ ತಗೊಂಬ, ಹಿಂದ ಬಚ್ಚಲ ಮಾಡೋಣ, ಮತ್ತೆ ಜಾಕ ಮಾಡಕ್ ಬೇಕಲ್ಲವ. ಆ ಅವರಲ್ಲೇ ನೀರು ಒಲಿಗೆ ಹಾಕಕ್ಕೂ ಅಲ್ಲೇ ಮಾಡ್ಬಿಡೋನು. ನೀನು ನಿಮ್ಮ ತಂಗಿ ಹೋಗಿ ಕಟ್ಟಿಗೆ ಹರ್ಸ್ಕೊಂಬರ್ರಿ, ಏನು ಮರಿಬೇಡ್ರ ಯವ್ವ. ಹ್ಞೂ ಯವ್ವ, ಆತಾಳ. ಒಲಿ ಏನ್ ಆಕಾರ ಐತೆ ಏನೋ ಒಳಗೆ ನೋಡಿಲ್ಲಿನ್ನ ನೋಡುನು. ಒಲಿ ಬೇಸಿತ್ತಂದ್ರ ಅದ ಒಲಿನ ಸಾರ್ಸಿ ಮೆತ್ಕೊಂಬಿಡಣ ಯವ್ವ. ಇಲ್ಲಂದ್ರ ಏನ್ ಮಾಡೋನು, ಮತ್ತೆ ಒಂದು ಸಣ್ಣ ಒಂದು ಅಳತಿ ಮೂರು ಒಟ್ಟ ಒಂದು ಆರ್ ಕಲ್ ತಗೊಂಬ, ಯಾಕಂದ್ರ ಒಂದ ಒಲಿ ಮಾಡ ಹೂಡ್ಬಾರ್ದು, ಎರಡು ಒಲಿ ಹೂಡ್ಬೇಕು ಅದಕ್ಕ. ಆ ಯವ್ವ ತೀಟ ದೊಡ್ಡವ ಬರ್ತೀನಿ, ನಾನು ಏನಾರ ಕೈ ಜೋಡಿಸ್ತೀನಿ ಅಂದ್ಲು. ನಂಗೂ ಅಂದ್ಲು, ನಾನ ಬ್ಯಾಡ ಬಿಡವ, ಮತ್ತ ಏನಾರ ನಿನಗೂ ತ್ರಾಸ ಭಾಳ ದಿನಕ್ಕೊಂದು ನಿಂತೈತಿ ಅಂತಂದಿನಿ. ಹ್ಮ್ ನೋಡ್ರವ, ಅವಾಗೊಮ್ಮೆ ಇವಾಗೊಮ್ಮೆ ನೀವು ದೊಡ್ಡವನ ಮನೆಗೆ ಹೋಗಿ ಮಾತಾಡ್ಸ್ಕೊಂಡ್ ಬರ್ರಿ ಅವ್ವ, ಆಕೆ ಒಬ್ಬಾಕೆ ಇರ್ತಾಳಲ್ಲ. ಹಂಗೇನಾರ ರಾತ್ರಿ ಆಕಿಗೆ ಏನಾರ ಬೇಕಾತಂದ್ರ ನೀ ಹೋಗಿ ನಿಮ್ ದೊಡ್ಡವನ ಜೊತೆ ಉಳ್ಕಾರ ಮಗಳ. ಹ್ಞೂ ಯವ್ವ, ಆತು, ಹಂಗ ಮಾಡ್ತೀನಿ ತಗೋ.
ಇಲ್ಲಿ ಏನಾರ ನಂದು ಲೆಕ್ಕದ ಪುಸ್ತಕ ಬಿಟ್ಟು ಹೋಗಿದ್ನೇನವ?
ಇಲ್ರಿ ಗೌಡ್ರ.
ಇಲ್ಲವ, ಅದು ನಮ್ ಶಾನ್ಭೋಗಂದು, ಶಾನ್ಭೋಗನ್ ಕೀ ಮಾಡ್ತಾನಲ್ಲ ಅವಂದದು. ಖರೆ ಹೇಳ್ಬೇಕಂದ್ರ ಲೆಕ್ಕದ ಪುಸ್ತಕ ಅವ ಏನ್ ಶಾನ್ಭೋಗಿ ಮಾಡ್ತಾನ, ಲೆಕ್ಕ ಬರೆಕ ಬರಲ್ಲ ಅವಂಗ. ಅದಕ್ಕ ನನಗ್ ಕೊಟ್ಟಿದ್ನ. ಊರಿಂದು ಮೊನ್ನೆ ಜಾತ್ರೆದ ಪಟ್ಟಿ ಎತ್ತಿದ್ದೆಲ್ಲ ಅದ್ರಾಗ ಇತ್ತು. ಅದು ಏನೋ ತಪ್ಪಾಗಿತ್ತಂದ, ಎಲ್ಲಿ ಬಿಡ್ಸ್ಕೊಂಡ್ ಹೋದ್ನ ಏನ.
ಲೆಕ್ಕದ ಪುಸ್ತಕ ರೀ ಅವತ್ತಿತ್ತಲ್ರಿ ಆ ಇದ್ರಾಗ ಪಂಚಾಯತಿಗ ಅದ ಅನ್ರಿ.
ಹ್ಞೂನವ, ನೀ ಯಾವಾಗ ನೋಡ್ದಿ?
ಅವತ್ತು ಅವರು ಗೌರ್ಮೆಂಟ್ ಸಾಲಿ ಟೀಚರ್ ಎಲ್ಲ ಬಂದಿದ್ರು ನೋಡ್ರಿ. ಅವತ್ತು ಯಾರ್ಯಾರು ಹತ್ತನೇ ಕ್ಲಾಸ್ ಓದಿರಿ ಅವ್ರಿಗೆಲ್ಲ ಟೀಚರ್ ಕೆಲಸ ಸಿಗುತ್ತಾ, ಬಂದ್ ಹೆಸರು ಬರ್ಸ್ರ ಅಂದ್ರಲ್ರಿ. ಅವಾಗ ನಾನು ಟೀಚರ್ ಕೆಲ್ಸಕ್ಕೆ ಹೆಸರು ಬರ್ಸಕ್ ಹೋಗಿದ್ದೀನ್ರಿ. ಅವತ್ತ ಅಲ್ಲಿ ಇತ್ರಿ ಲೆಕ್ಕದ ಪುಸ್ತಕ. ಆತ ಸ್ವಾಮಣ್ಣ ಅದನಲ್ರಿ, ಸ್ವಾಮಣ್ಣಗ್ ಲೆಕ್ಕ ಮಾಡಕ ಬರ್ಲಿಲ್ರಿ. ಅವತ್ತೆಲ್ಲ ನಾನ ಕೂಡವು ಕಳ್ಸವು ಭಾಗಾಕರ್ದೆಲ್ಲ ನಾನ ಮಾಡಿ ಅದನ್ನ ಕರೆಕ್ಟ್ ಲೆಕ್ಕ ಬರಂಗ್ ನಾನ ಮಾಡಿ ಬಂದಿದ್ದೀನ್ರಿ. ಅದೆಲ್ಲ ತಪ್ಪ ತಪ್ಪ ಮಾಡಿದ್ನಲ್ರಿ, ಅದನ್ನ ಒಟ್ಟು ಸರಿ ನಾನ ಮಾಡಿದ್ದೀನ್ರಿ ಗೌಡ್ರ.
ಹೌದಾ ಯವ್ವ, ಏನ್ ಶಾಣಕ್ಕಿದೀಯ ಮಗಳ? ಹೌದನ? ಹಂಗಂದ್ರ ಒಂದ್ ಕೆಲಸ ಮಾಡು, ಅದು ಇನ್ನೊಂದೈತ ಯವ್ವ, ಆ ಆ, ಪಟ್ಟಿ ಎತ್ತಿದ್ದು ಗುಡಿದು, ಅದ್ರದ್ದೊಂದು ತಂದು ಕೊಡ್ತೀನಿ ಒಂದಿಟ್ಟು. ಲೆಕ್ಕನೆಲ್ಲ ಬೇಸ್ನಾಗಿ ಸರಿ ಮಾಡ್ಕೊಡ್ತೀಯ ಯವ್ವ?
ಮತ್ತೆ ಪುಸ್ತಕನ ಕಳ್ದೈತಂದ್ರಲ್ರಿ.
ಅದನ್ನ ಹುಡ್ಕೊಂಬರ್ತೀನಿ ಮಗಳ, ಅದನ್ನ ಹುಡ್ಕೊಂಬರ್ತೀನಿ. ನೀ ತಲೆ ಕೆಡ್ಸ್ಕೊಬೇಡ, ಹುಡ್ಕೊಂಬಂದ್ ಕೊಡ್ತೀನಿ, ಒಂದಿಟ್ಟು ಮಾಡಿಕೊಡ ಯವ್ವ. ನಾವು ಓಸ್ರು ಊರಂತ ಮಂದಿ ಓಸ್ರು ಹೆಬ್ಬೆಟ್ಟು ಏಟ್ ಕಲ್ತೀವ ನೀ ಸಾಲಿ?
ನಂದು ಏಳನೇ ಕ್ಲಾಸ್ ಆಗೈತ್ರಿ.
ಹೌದಾ, ಏಳತ್ತವರೆಗೂ ಕಲ್ಸಿತ ನಿಮ್ಮಮ್ಮ? ಅಯ್ಯ ಬೇಸ್ತಾ ಬಿಡು, ದೊಡ್ಡಕ್ಕೆದಾಳ ನಿಮ್ಮಮ್ಮ. ಎಂತ ಒಳ್ಳೇದೈತ್ ನೋಡಿ ನಿಮ್ಮಮ್ಮ.
ಹಾ, ಭಾಳ ಒಳ್ಳೆಕ್ರಿ ನಮ್ಮಮ್ಮ. ಕೇಳ್ತೀರನ್ನ ನಾನ್ ನಿನ್ರಿ ಅವ್ರಿಗೆ, ನಾ ಹತ್ತನೇ ತಿಂಗಳು ಕಲ್ತಿಲ್ಲ ಅನ್ಯ. ಇಲ್ಲ, ಈಗ ಏಳತ್ತಿ ಕಲ್ತಾರ್ಗುನು ಬರ್ತೈತಿ ಕೆಲಸ, ಹೆಸರು ಕೊಟ್ಟೋಗ್ ನೀನ್ ಅಂದ್ರಿ. ಕೊಟ್ಟು ಬಂದಿನ್ರಿ ನಾನು ಪಂಚಾಯತ್ಯಾಗ.
ಹಾ, ಬೇಷತ್ತಾಳ್ ಬೇಷತ್. ನಾನು ಪರ್ಮಿಷ್ ಹತ್ರ ಮಾತಾಡ್ತೀನಂತ, ಸ್ವಾಮಣ್ಣಗೂ ಹೇಳ್ತೀನಂತ. ಆಯವ್ವ, ನಂಗೆ ಅದು ಒಂದು ಸಹಾಯ ಮಾಡ್ಕೊಡ ಅಯ್ಯವ, ಪುಣ್ಯ ಬರ್ತ ನಿನಗೆ.